ಜೀವನ ನಡೆಸೋದಿಕ್ಕೆ ಹಣ ಬೇಕು ನಿಜ, ಆದರೆ ಹಣನೇ ಜೀವನ ಅಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೂ ಎಷ್ಟೋ ಒಂದ್ಸಲ ಹಣಕ್ಕೋಸ್ಕರ ಹಗಲು ರಾತ್ರಿ ಅಂದಲೇ ನಿದ್ದೆನೂ ಮಾಡ್ದಲೆ, ಸರಿಯಾಗಿ ಊಟನೂ ಮಾಡ್ದಲೆ, ಕುಟುಂಬದ ಸದಸ್ಯರ ಜೊತೆ ಸಮಯನೂ ಕಳೆದಲೆ ಹಗಲು ರಾತ್ರಿ ಅಂತೇಳಿ ನಾವು ದುಡ್ದಿದೀವಿ. ನಮ್ಮ ಕನಸು ಇಷ್ಟೇ, ಒಂದು ದೊಡ್ಡ ಮನೆ ಕಟ್ಟಬೇಕು, ಮನೆಯಲ್ಲಿ ಇಬ್ರು ಕೆಲಸದವ್ರು ಇರಬೇಕು, ಮನೆ ಮುಂದೆ ಐಷಾರಾಮಿ ಕಾರುಗಳು ನಿಂತಿರಬೇಕು, ಬ್ಯಾಂಕ್ ತುಂಬ ಹಣ ಇರಬೇಕು, ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಬೇಕು, ರೆಸ್ಟೋರೆಂಟ್ಗೆ ಹೋಗಿ ಇಷ್ಟ ಬಂದಿದ್ದನ್ನ ಸವಿಯಬೇಕು, ಪ್ರಪಂಚವನ್ನೆಲ್ಲ ಸುತ್ತಬೇಕು ಅಂತ ಹೇಳ್ಕೊಂಡು. ಕನ್ಸು ಕಾಣೋದು ತಪ್ಪಲ್ಲ, ಆ ಕನಸನ್ನ ಈಡೇರಿಸೋದಕ್ಕೆ ಕಷ್ಟಪಟ್ಟು ದುಡಿಯೋದು ತಪ್ಪಲ್ಲ. ಆದರೆ ಪ್ರತಿಯೊಂದಕ್ಕೂ ಒಂದು ಹಿತಿಮಿತಿ ಅಂತೇಳಿ ಇರಬೇಕು. ತಿಳ್ಕೊಳ್ಳಿ, ಒಂದು ದಿನ ನಿಮ್ಮ ಕನಸು ನನಸಾಯಿತು, ದೊಡ್ಡ ಮನೆ ಕಟ್ಟಿದ್ರಿ, ಮನೆಯಲ್ಲಿ ಇಬ್ರು ಕೆಲಸದವರು ಬಂದ್ರು, ಐಷಾರಾಮಿ ಕಾರುಗಳನ್ನ ಕೂಡ ತಗೊಂಡ್ರಿ, ಬ್ಯಾಂಕ್ನಲ್ಲಿ ತುಂಬ ಹಣವನ್ನ ಕೂಡ ಜಮಾ ಮಾಡಿದ್ರಿ, ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಕೂಡ ಮಾಡಿದ್ರಿ, ರೆಸ್ಟೋರೆಂಟ್ಗೆ ಹೋಗಿ ಇಷ್ಟ ಬಂದಿದ್ದನ್ನ ಸವಿಯೋದಿಕ್ ಪ್ರಾರಂಭ ಮಾಡಿದ್ರಿ. ಇನ್ನೇನು ಪ್ರಪಂಚ ಸುತ್ತಬೇಕು ಅನ್ನೋಷ್ಟ್ರೊಳಗಡೆ ಈ ದೇಹವನ್ನು ದಂಡಿಸಿದರ ಪರಿಣಾಮವೋ ಏನೋ ಗೊತ್ತಿಲ್ಲ, ದೇಹ ಕಾಯಿಲೆಯ ಕಾರ್ಖಾನೆಯಾಯಿತು. ಪ್ರಪಂಚವನ್ನೆಲ್ಲ ಸುತ್ತಬೇಕೆನಿಸಿದ ಈ ದೇಹ ಮನೆಯ ಒಂದು ಮೂಲೆಯ ಮಂಚವನ್ನ ಅಂಟಿಕೊಂಡಿತು. ಐಷಾರಾಮಿ ಕಾರಿನಲ್ಲಿ ಓಡಾಡಬೇಕೆನಿಸಿದ ಈ ದೇಹ ವೀಲ್ ಚೇರಿನಲ್ಲಿ ಓಡಾಡುವಂತಾಯಿತು. ಇಷ್ಟ ಬಂದದನ್ನು ತಿನ್ನಬೇಕೆಂದೆನಿಸಿದ ಈ ನಾಲಿಗೆಗೆ ಯಾವುದೂ ರುಚಿ ಸಿಕ್ಕದಂತಾಯಿತು. ಕುಟುಂಬದ ಸದಸ್ಯರ ಜೊತೆ ಮನಬಿಚ್ಚಿ ಭಾವನೆಗಳನ್ನು ಹಂಚಬೇಕು ಹಂಚಬೇಕು ಎಂದೆನಿಸಿದಾಗ ಈ ನಾಲಿಗೆಗೆ ಮಾತೇ ಹೊರಡದಂತಾಯಿತು. ನಾಲಿಗೆ ತೊದಲಲಾರಂಭಿಸಿತು. ಈ ದೇಹ ಬಡಕಲಾಯಿತು, ಶಕ್ತಿಯನ್ನು ಕಳೆದುಕೊಂಡಿತು. ಆಗ ಕಣ್ಣು ಮುಚ್ಚಿದಾಗಲೂ ಕಣ್ಣು ತೆರೆದಾಗಲೂ ಬರು ಮನಸ್ಸಿಗೆ ಬರುತ್ತಿದ್ದುದು ಒಂದೇ ಒಂದು, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಕಲ ಐಶ್ವರ್ಯ. ಆದರೆ ಕಾಲ ಮಿಂಚಿ ಹೋಗಿತ್ತು, ಕಾಲ ಮಿಂಚಿ ಹೋಗಿತ್ತು.